ಅಲ್ಲ, ಹೊಸ್ಲಿಗೆ ಅಂತ ಅರ್ಶಿನ ಕುಂಕುಮ ಇಡಿಸ್ದೆ ಎರಡು ಹೂವು ಇಡೋಣ ಅಂತ ನೋಡಿದ್ರೆ ಎಲ್ಲೂ ಕಾಣಲ್ಲಲ್ಲ. ರಂಗೋಲಿ ಪಂಗೋಲಿ ನಾವು ಹಾಕಿ ಸಮ ಆತದ ಇಲ್ಲ. ಎಂಥದ್ದು ಅಲ್ಲೇ ಚಿತ್ರ ಬಿಡಿಸಿಟ್ಟು ಅದವೆ, ಅದೇ ಆತಿತ್ತು. ಹೂವಯ್ಯ ಅಂತ ಥರ ಥರದ ಗಿಡ ಅದಾವೆ. ಒಂದೆರಡು ಹೂ ಕೊಯ್ಯೋಣ ಅಂದ್ರೆ ಇಲ್ಲಪ್ಪ. ರೂಮ್ ಇದೆ ಅಂತ ಕೆಲಸ ಮಾಡ್ಕೊಂಡದೇನೋ. ಗನಾಗಿ ಎರಡು ದಾಸವಾಳ ಗಿಡ ನಟ್ಕೊಳೋದು ಬಿಟ್ಟದೆ. ದಿನ ಕೊಯ್ದು ಮುಡ್ಸೋಕೆ ಆತಿತ್ತು. ಎಲ್ಲ ಪ್ಯಾಟೆ ಹೂವೇ ತಂದು ಮುಡಿಸ್ತಿದ್ರು ದಿನ, ಅಂತ ಮಾಡ್ತಿದ್ರು. ಪಾಪ ರಮ್ಯ ಏಳೂ ಇಲ್ಲ. ಬೇಡ, ಮುಲ್ಕಂಡ್ಲಿ. ದಿನ ಮಾಡೋದಿದ್ದಿದ್ದೆ ಪಾಪ, ಒಬ್ಬಳೇ ಮಾಡಬೇಕು. ಪ್ರೇಮ್ ಬರ್ತಿತ್ತು, ಈಗ ಅದು ಇಲ್ಲ. ಹೋಲತ್ಲೆ ಹೇಳಿ ನೋಡೋಣ. ವಾಳೆಗೆ ಹೋಗಿ ಅಲ್ಲಿ ಅಂಥದ್ದು ಗಿಡ ಅದಾವಲ್ಲ. ಇಲ್ಲ, ಅವು ಥರ ಥರದ ಪಾಟು ಏನು ಸ್ವಲ್ಪ ಇಲ್ಲ. ಎಷ್ಟಕ್ಕೂ ನೀರು ಹಾಕ್ಬೇಕಲ್ಲ, ಏನು ಹುಡುಗಾಟ್ಯ? ಎಷ್ಟೊತ್ತಿಗೆಲ್ಲ ಮಾಡ್ಕಿತದೇನೋ. ಹಾಗಾಗಿ ದಣು ಆಗೋದು ಮಗಿಗೆ ಪಾಪ. ತಾಯಿ ಇದ್ದಿದ್ರೆ ಎಷ್ಟು ಆಸೆ ಮಾಡಿ ಮಾಡ್ತಿದ್ರೇನೋ. ಎಂಥರ ಅಲ್ಲಿಂದಾರು ಒಂಚೂರು ಕಣ್ ತುಂಬ ನಿದ್ರೆ ಮಾಡ್ಕೊಂಡ್ಲಿ. ದಿನ ಬೇಗ ಏಳ್ತಿದ್ದೇನೆ, ಇವತ್ತೊಂಥರ ಮನ್ಸಿಗೆ ಧೈರ್ಯ ಆಗಿದೆ, ಭಾರತ ಅದಾರೆ ಅಂತ. ಹಂಗಾಗಿ ನಿದ್ರೆ ಮಾಡಿದೆ. ಇಲ್ದಿದ್ರೆ ಎಲ್ಲಿ ಮಲಗ್ತಿತ್ತು ಪಾಪ. ಇದು ಎಂತ ಹೂವು ಇದು? ಎರಡು ಕುಯ್ಬೇದೆ. ಬೇಡ, ಸೋಗೆ ಬಿಟ್ಕೊಂಡಾರೆ ಏನೋ. ಕಡೆಗೆ ಏನು ಅನ್ಕೋತದೆ, ಪಾರ್ವತತ್ತನ ಸೊಲ್ ಕೇಳಲ್ಲ ಹಂಗೆ ಹೋಗಿ ಕುಯ್ದ್ರು ಅಂತ. ಅಲ್ಲ, ಅದು ಅಂತ ಹೇಳಲ್ಲ ಪಾಪ. ಆದರೂ ನನ್ನ ಇದ್ರಲ್ಲಿ ನಾನು ಇರ್ಬೇಕಲ್ಲ. ನೋಡೋಣ, ಆಮೇಲೆ ಎದ್ದು ಬಂದು ಮುಡಿಸ್ತದೆ. ಒಂದಕ್ಕಿಂತ ಒಂದು ಘನ ಆಗದವು ಮಾತ್ರ. ಹಾಂ, ಎಂತ ಪಾರ್ವತತ್ತೆ ಅಂತ ಹೊಸ ಜಾಗದಲ್ಲಿ ಇದ್ದೀರನು ಕೇಳ್ತಿದ್ದೀರ. ಹೊಸ ಜಾಗ ಅಂತ ನಿನ್ನೆ ರಘುವರಣ್ಣವ್ರ ಮನೆಗೆ ಬಂದಿದ್ನಲ್ಲ, ಅಲ್ಲೇ ಮುಲ್ಕೊಂಡಿದ್ದೆ. ರಮ್ಯಾ ಪಾಪ ಬಾಲೆ ಹಠ ಹಠ ಕತ್ಲಿಗೆ. ಎಷ್ಟೊತ್ತಿಗೆ ಮುಲ್ಕಿತೇನೋ, ನಾ ಅಲ್ಲೇ ಮಾತಾಡ್ತಾ ಮಾತಾಡ್ತಾ ಕುಗ್ರು ಕುಗ್ರು ನಿದ್ರೆ ಮಾಡೇ ಬಿಟ್ಟೆ. ಅದು ಪಾಪ ಎಷ್ಟೊತ್ತು ಬಾಲೆ ಇದು ಮಾಡ್ಕೊಂಡಿತ್ತೇನೋ, ಈಗ ಒಂಚೂರು ಘನ ನಿದ್ರೆ ಮಾಡ್ತಾ ಇದೆ. ಸುಮ್ಮನೆ ಹೇಳೋದಲ್ಲ, ತಾಯಿ ಇದ್ದಿದ್ರೆ ಮಗಳ ನಿದ್ರೆ ಮಾಡಲಿ ಅಂತ ಬಿಡ್ತಿರ್ಲನು. ನಾನು ಹಾಗಾಗಿ ಎಬ್ಸಕ್ಕೆ ಹೋಗ್ಲ. ಆತದೆ ಏನು, ಎಷ್ಟು ಜನ ಇದ್ದೀವಿ ಬೇಕತ್ತಲ್ಲ. ರಘುವರಣ್ಣ ಮುಲ್ಕೊಂಡೇ ಇದ್ರ, ನಾನು ಅದುವರೆಗೂ ಎಬ್ಸಕ್ಕೆ ಹೋಗ್ಲ. ಬಂದು ಹಂಗಾರೆ ಒಂದು ಬಾಗಿಲಿಗೊಂದು ನೀರು ಹಾಕಿ ಒಂದು ಹೊಸ್ಲು ಪೂಜೆ ಮಾಡೋಣ ಅಂತ ಮಾಡಿದೆ. ಅಲ್ಲೇ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿತ್ತು, ಇಡ್ಸಿದ್ದೆಲ್ಲ ಸಮ. ಎರಡು ಹೂ ಕೊಯ್ದು ಮುಡ್ಸೋಣ ಅಂದ್ರೆ ಹೂ ಸಿಕ್ಕಲ್ಲ ನೋಡಿ. ಯಾವ ಈಗ ನಮ್ಮನೇಲಿ ದೇರದು ಹೂವು, ಗೊರಟೆ ಹೂವು, ದಾಸವಾಳ ಇವೆಲ್ಲ ಇರ್ತಾವೆ ಬಿಟ್ಟರೆ ಇಂಥವೆಲ್ಲ ನೋಡಿ ಗೊತ್ತಿಲ್ಲ. ಗನಗನ ಹೂವು ಅದಾವೆ, ಅವ್ನು ಮುಡ್ಸ್ಬೋದ ಇಲ್ಲ ಗೊತ್ತಾಗಲ್ಲ. ಹಾಗಾಗಿ ನಾ ಕುಯ್ಯಕ್ಕೆ ಹೋಗ್ಲ. ಸಾಮಂತಿಗೆ ಏನಾರು ಇರ್ತಿದ್ದು? ಇಲ್ಲ, ಸಾಮಂತಿಗೆ ಇಲ್ಲ, ಎಲ್ಲ ಮಗ್ಗು ಬಿಟ್ಟವೆ. ಒಂದು ಎರಡು ಮೂರು ಇದ್ರಲ್ಲಿ ಅದಾವೆ, ಮಗ್ಗು ಬಿಟ್ಟವೆ. ನಾ ಮತ್ತೆ ಕುಯ್ಯಕ್ಕೆ ಹೋಗ್ಲ, ಮತ್ತೆ ಎಂತ ಕುಯ್ದು ಮುಡ್ಸೋದು. ಹಾಂ, ಬೇರೆದು ಬೇರೆದು ಹೂವು ಮಾಡ್ತಿತ್ತಪ್ಪ. ಅವಾಗೆಲ್ಲ ನಮ್ಮೂರಲ್ಲಿ ಎಲ್ಲರೂ ಬಂದು ಇದೆ ರಮ್ಯನ ಅಮ್ಮ ಇದ್ದಷ್ಟೊತ್ತಿಗೆ ಒಂದು ಪಿಲ್ಕಿ ಕೊಡಿ ಅಂತ ಕೇಳಿ ಇಸ್ಕೊಂಡು ಹೋಗ್ತಿದ್ರು. ನಾನು ಒಂದ್ಸತಿ ಬಂದು ತಗೊಂಡು ಹೋಗಿದ್ದೆ, ಕೊಡ್ತಿತ್ತು ಪಾಪ ಹಿಂಗ್ಸ. ಸುಮ್ಮನೆ ಹೇಳೋದಲ್ಲ, ಒಂಥರ ದೊಡ್ಡಸ್ಗಿ ಮಾಡ್ತಿರ್ಲ, ಯಾರು ಕೇಂದ್ರ ಕೊಡ್ತಿತ್ತು. ಥರಂಥರದ್ದು ಏನೊಂದು 50 ಬಣದವಿದ್ವೇನೋ, ಈಗಿಲ್ಲ. ಅವು ವರ್ಷದಿಂದ ವರ್ಷಕ್ಕೆಲ್ಲ ಇದು ಮಾಡ್ತಿದ್ರೆ ಇರ್ತವೆ, ಇಲ್ದಿದ್ರೆ ವರ್ಲಿ ಹಿಡಿದು ಹೋಗಲ್ಲನ್ರಿ. ಪಾಪ ಈ ಮಗನಿದೆ ಇದಕ್ಕಾಗ್ಯದೆ, ಅದೆಲ್ಲ ಅವನ್ನೆಲ್ಲ ಮಾಡ್ತಾ ಕೂತ್ಕೋತದೆ. ಹಾಂ, ಯಾರದ ಬರೀ ಇಲ್ಲೇ ನಿಂತೂತೀರ, ಒಳಗೆ ಹೋಗಿ ಅಂತಾರ ಕೆಲಸ ಮಾಡ್ತೀರ. ಬುದಿಗುಡ್ಸಿ ಬೆಂಕಿ ಉಲ್ಟಿ ಎಲ್ಲಿ ಎಲ್ರಿ ಬುದಿಗುಡ್ಸಿ ಬೆಂಕಿ ಉಲ್ಟಕ್ಕೆ ಅಂತ ಅದೇ ಆಯ್ತು. ಸೌದೆ ಒಲೆ ಏನು ಇಲ್ಲೇನು ಯಾವಾಗಲೇ ಇರಲ್ಲ, ಈಗ ಎಲ್ಲಿಂದ ಇರ್ತದೆ? ಎಲ್ಲ ಕಡ್ಗೆ ಕಡಿಯೋದು, ಮನೇಲಿ ತಾನು ಇದು ಮಾಡೋದು, ಯಾರು ಅಷ್ಟೆಲ್ಲ ಮಾಡ್ತಾ ಕೂತ್ಕೋತಾರೆ? ಪಾಪ ಆ ಮಗಿಗೂ ಎಂಥದ್ದು ಕೆಲಸ ಗೊತ್ತಿಲ್ಲ, ಬಾಲೆ ಬಿಟ್ಕೋತದ, ಈ ಕೆಲಸ ಮಾಡ್ಕಿತದ. ಗ್ಯಾಸ್ ಎಲ್ಲ ಹೊಚ್ಚಿ ನನಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ, ಎಂಥಾರು ಮಾಡ್ತಿದ್ದೆ ಇಲ್ದಿದ್ರೆ. ಒಂದಿನ ಇದ್ದು ನೋಡ್ಕೊಂಡ್ರೆ ಮತ್ತೆ ಮನೆ ದಿವ್ಸಕ್ಕೆ ಮಾಡ್ತೀನಿ. ನಮ್ಮ ಮನೇಲಾದರೆ ಹೌದು, ಎಂಥಾರು ಮಾಡ್ಬೋದು. ಒಂಚೂರು ಹೆಚ್ಚು ಕಮ್ಮಿ ಆದರೆ ಏನಾಗಲ್ಲ, ಇದು ಏನು ಅಂದ್ಕೋತದೆ ರಮ್ಯಾ. ಒಟ್ಟಾರಾಸಿ ಹೋಗಿದ್ದು ಮಾಡಿದ್ರೆ ಅದು ಹೋಗ್ತೀನಿ ನೋಡೋಣ. ಒಳಗೆಲ್ಲ ಗುಡಿಸಿ ಕಸ ಮಗದ ಎದ್ದೊಳೆ ನೀನೊಂದು ದೇವ್ರಿಗೆ ದೀಪ ಹಚ್ಚ ಅಂತ ಹೇಳ್ಬೇಕು. ಅದಕ್ಕೆ ತಿಂಡಿ ಅಂತಾರೆ ನಾನೇ ಮಾಡಿ. ಓ, ರಘುವೀರನ್ ಹೇಳೋ ಹೊತ್ತಾತೇನು. ಕಾಪಿ ಗಿಪಿ ಕುಡಿಯೋ ಅಭ್ಯಾಸ ಇತ್ತು, ಎದ್ದು ಕೂಡಲೇ ಅಂತದ ಏನು ತಿಳ್ಕೊತಾರೆ ಏನೋ. ಭಾರತಕ್ಕನಾರು ಒಂಚೂರು ಏನು ಮಾಡಲಿ ಈಗ? ಎಬ್ಸ್ಲ ರಮ್ಯನ? ಇಲ್ಲಪ್ಪ, ಬೇಡ ಬೇಡ, ಪಾಪ ಮುಲ್ಕಂಡ್ಲಿ ಸ್ವಲ್ಪ ಹೊತ್ತು. ಅಡುಗೆ ಮನೆ ಅಂದರೆ ಪೌನು ಪೌನು ಮಾಡಿಟ್ಟದೆ, ಇದನ್ನೇ ಮಾಡ್ತಾ ಹಾಕೊಂಡಿತ್ತೇನೋ ಕತ್ಲಿಗೆ. ಬಾರೆ ಬಾರೆ ಅಂದರೆ ಈಗ ಬಂದೆ, ಇನ್ಗಳಿಗೆ ಬಂದೆ ಅಂತ ಪಾಪ ಎಲ್ಲ ಕೆಲಸ ಮಾಡಿಟ್ಟು ಒಪ್ತಾನ ಅಂದರೆ ಒಪ್ತಾನ. ಎಲ್ಲ ಕಲಿಸಿತ್ತು ಪಾಪ ತಾಯಿ. ಕಲಿಸ್ದೇ ಇದ್ರು ಇದು ಕಲ್ತ್ಕೊತದಪ್ಪ ಮಗು ಅಂದರೆ ಮಗು. ಇಂಥ ಬಂಗಾರದಂಥ ಮಗಳ ಜೊತೆ ಒಂದು ಸಂಸಾರ ಮಾಡೋಕ್ಕಾಗದೆ ಆ ಥರ ಬೇಕಾಬಿಟ್ಟಿ ಮಾಡಿಬಿಟ್ಟ. ಏನಿದ್ರೆ ಹಣೆಯಲ್ಲಿ ಬರ್ದಿತ್ತು. ಅವನ್ನ ಸುನಿ ಕಟ್ಟವ, ಅವನ್ನ ಎಂತಕಾರು ಕಟ್ಕಿತೇನು.
ಲಾಯಕಾಗಿದೆ ಎಂತಾರಿ ಈಗ ಒಂದು ಕಾಪಿ ಕಾಸನ ಅಂದರೆ ಇವು ಇಷ್ಟ ಘನ ಮಾಡಿ ತೊಳೆದು ಬಳ್ದು ಇಟ್ಟು ಹೋಗಿದೆ. ನಾ ಎಂತಾರು ಒಂಚೂರು ಚೆಲ್ಲಿ ಮತ್ತೆ ಇದು ಮಾಡೋಕ ಬೇಡ, ಬರ್ತದೆ. ಬೇರೆ ಎಂಥ ಕೆಲಸ ಮಾಡೋದು? ಗುಡ್ಸಾತು. ಒರ್ಸಕ್ಕೆ ಎಂಥದ್ರಲ್ಲಿ ಒರ್ಸೋದೇನೋ ಗೊತ್ತಿಲ್ಲ. ಈಗೆಲ್ಲ ಮಿಷಿನ್ನೇ ಬಂದವಂತ ಒರ್ಸೋಕ್ಕೆ. ಅವನ್ನೇ ಇನ್ನು ತಂದಿಟ್ಕೊಂಡದ ಎಂಥದ. ಏನು ಮಾಡಲಿ? ಎಬ್ಸ್ಲ ರಮ್ಯನ? ಅಯ್ಯೋ ಪಾರ್ವತತ್ತೆ, ಎಷ್ಟೊತ್ತಿಗೆ ಎದ್ದಿದ್ರಿ ನೀವು? ಓ ರಮ್ಯ ಎದ್ದನ? ಬಾ ಮಗನೇ ಬಾ. ಕತ್ಲಿಗೆ ನಾ ಬಾಲ್ ಮಲಗಕ್ಕೆ ಬಿಡ್ಲಾಲ. ನೋಡಿದೆ ನಾನು ಎದ್ದು ಬರೋಳು ನೋಡಿದೆ, ಗನಾಗಿ ನಿದ್ರೆ ಮಾಡ್ತಿದ್ದ, ಮಾಡಲಿ ಅಂತ ಎದ್ದು ಬಂದೆ. ಈಗೆಲ್ಲ ಒಂದು ಜಾಣ ಆತು ಎದ್ದ, ಭಾಳ ಹೊತ್ತೇನಾಗ್ಲ. ಬಾ ಬಾ. ಎಂತ ಅಲ್ಲೆಲ್ಲ ಎಂತ ನೋಡ್ತಿದ್ದೀಯ? ಮಕ ತೊಳ್ಕೊ ಬಾ, ಹೋಗಿ ಮಕ ತೊಳ್ಕೊ ಬಾ. ರಘುವೀರಣ್ಣ ಕಾಪಿ ಆಗ್ಬೇಕಿತ್ತೇನು, ನನಗೆ ಗೊತ್ತಾಗ್ಲೆ ಎಲ್ಲೇ ಅಂತ ಇರ್ತದೆ. ನಮ್ಗೆ ಆ ಗ್ಯಾಸು ಎಲ್ಲ ದಿನ ಹುಚ್ಚಕ್ಕೆ ಹೋಗಲ್ಲ ನಾನು ಮನೆಯಲ್ಲಾರುವ. ನಿಮ್ಮ ಎಂಥದ ನನಗೆ ಗೊತ್ತೇ ಆಗಲ್ಲ, ಹಂಗೆ ಕಾಸ್ಲ. ಇಲ್ಲಿದ್ರೆ ಇಬ್ಬರಿಗೊಂದು ಲೋಟ ಕಾಪಿ ಕಾಸ್ತಿದ್ದೆ. ಮಕ ತೊಳ್ಕೊ ಬಾ ಮಗನೇ, ಹೋಗು. ಮುಖ ತೊಳೆದು ಆಯಿತು ಪಾರ್ವತತ್ತೆ, ಮುಖ ತೊಳ್ಕೊಂಡೇ ಬಂದೆ. ನೀವು ನೋಡಿ ಪಾಪ ಹೊಸ್ಲು ಪೂಜೆ ಮಾಡಿರಿ, ಒಳಗೆಲ್ಲ ಗುಡಿಸಿರಿ. ನೀವು ಯಾಕೆ ಇವನ್ನೆಲ್ಲ ಮಾಡೋಕ್ಕೆ ಹೋದ್ರಿ ಪಾರ್ವತತ್ತೆ? ನೀವು ಬಂದಿದ್ದೇ ಹೆಚ್ಚು ಗೊತ್ತಾ? ಎಷ್ಟು ಸಮಾಧಾನ ಆಯ್ತು ನನಗೆ. ಪುಟ್ಟಿ ಮಲಗಿದ್ಲ, ಮಲಗಿ ಸ್ವಲ್ಪ ಹೊತ್ತು ಎಚ್ಚರ ಇತ್ತು. ಆಮೇಲೆ ಎಷ್ಟೊತ್ತಿಗೆ ನಿದ್ರೆ ಬಂತಂತಲೇ ಗೊತ್ತಿಲ್ಲ. ಈ ಥರ ನಿದ್ರೆ ಮಾಡಿ ತುಂಬ ದಿನ ಆಗಿತ್ತು ಪಾರ್ವತತ್ತೆ. ನಾನು ಒಂದು ದಿವಸನೂ ನಂಗೆ ಹಂಗೆ ಒಂದು ಸರಿ ಮಲಗ್ದವಳು ಬೆಳಗಾದ್ಮೇಲೆ ಎಚ್ಚರ ಆಗಿದ್ದೇ ಇಲ್ಲ. ಮಧ್ಯೆ ತುಂಬ ಸರಿ ಎಚ್ಚರ ಆಗ್ತಿತ್ತು. Thanks ಪಾರ್ವತತ್ತೆ. ಥೋ, ಅದೇನೆ ಮಗನೇ ನಿಂದು thanks ಪಾಂಕ್ಸು ಎಲ್ಲ ಎಂತಕ್ಕೆ ರಮ್ಯಾ ಕಂಡರಿಗೆ ಹೇಳ್ದಂಗೆ? ಹೇಳು ರಘುವೀರಣ್ಣಗೆ ಒಂದು ಲೋಟ ಕಾಪಿ ಕಾಸು. ಎಷ್ಟೊತ್ತಿಗೆ ಕಾಪಿ ಕುಡಿಯೋದವ್ರ? ಕಾಪಿನೇ ಕುಡಿತಾರಾ? ಅಪ್ಪ ಕುಡಿಯಲ್ಲ, ಈಗೇನೋ ಕುಡಿಯಲ್ಲ, ಕಷಾಯ ಕುಡಿಯೋದು. ಅವ್ರು ಹೇಳಿ ಎದ್ದ ಮೇಲೆ ಮಾಡಿಕೊಡ್ತೀನಿ ನಾನು ನಿಮಗೆ ಕಾಫಿ ಮಾಡ್ತೀನಿ ಈಗ. ಎಷ್ಟೊಂಥರ ಸಮಾಧಾನ ಅನ್ನಿಸ್ತಾ ಇದೆ ಗೊತ್ತಾ ಪಾರ್ವತತ್ತೆ, ಹಿಂಗೆ ಎದ್ದಕ್ಕೂ ಯಾರೊಬ್ಬರು ಮನೇಲಿದ್ದರೆ. ದಿನ ನಾನು ನನ್ನ ಮಗಳು, ಅವಳು ಮಲಗಿದ್ರೆ ನಾನೊಬ್ಬಳೇ. ತುಂಬ ಸರಿ ಯೋಚನೆ ಮಾಡ್ತಿದ್ದೆ, ಅಮ್ಮ ಎದ್ದಿದ್ರೆ ಹೆಂಗಿರ್ತಿತ್ತು ಅಂತ. ಅಪ್ಪನಿದ್ರೆ ಹೇಳಂಗೂ ಇಲ್ಲ, ಮತ್ತು ಅವ್ರು ಬೇಜಾರು ಮಾಡ್ಕೋತಾರೆ ಅಂತ. ಅವ್ರು ಬರ್ತಾರೆ ಒಂದೊಂದು ಸರಿ ಎದ್ದು ಬೇಗ. ಈಗ ಬೇಜಾರಾಗಿದೆಯಲ್ಲ ಅದಕ್ಕೆ ಹಿಂಗೆ ಮಲಗಿದ್ದಾರೆ, ಬಿಟ್ಟರೆ ದಿನ ಅವರು ಎದ್ದು ಬರ್ತಿದ್ರು. ಆದರೂ ನಂಗೆ ಭಾಳ ಸರಿ ಅನಿಸಿದೆ ಪಾರ್ವತತ್ತೆ, ಅಮ್ಮ ಇರಬೇಕಿತ್ತು ಅಂತ.
ಎಷ್ಟು ಸಮಾಧಾನ ಆಗ್ತುಂಟು ಗೊತ್ತಾ ಎದ್ದು ಬಂದು ನಿಮ್ಮನ್ನು ನೋಡಿದ್ರೆ.
ಹ್ಞೂನೇ ಮಗನೇ, ಅದು ಒಬ್ಬಳೇ ಇದ್ದಾಗ ಹಂಗೆ ಆತದೆ. ಸುಧಾರಿಸ್ಕೋಬೇಕು ಮಗನೇ, ಎಂತ ಮಾಡೋದೆ? ದಿನ ದಿನ ಅದನ್ನೇ ಧ್ಯಾನ ಮಾಡ್ತಿದ್ರೆ ನಮ್ಮ ಜೀವ ಹಾಳಲ್ಲನು. ಈಗ ನೀನು ಹಿಂಗೆ ಧ್ಯಾನ ಮಾಡ್ತಾ ಕೂತ್ರೆ ಏನ ಅಪ್ಪ ಯಾರಿಗೆ ಹೇಳ್ಬೇಕು ಹೇಳು? ಹಾಗಾಗಿ ಮತ್ತು ನಾನು ಬಂದಿದ್ದು. ನಮಗೆ ದಿನ ಬರೋಕ್ಕಾಗಲೇ ಮಗನೇ, ಆಗಲ್ಲ. ಈ ಸತಿ ನಮ್ಮ ಪಾಪಣ್ಣ ಭಾಳ ಹೇಳ್ದ, ಅನಿಲ್ ಹುಡುಗನೇ ಹೇಳ್ದ, ಅಪ್ಪ ಮಗಳು ಇಬ್ಬರು ಬೇಜಾರಲ್ಲದಾರೆ, ಯಾರು ಒಬ್ರು ಹೋಗಿರ್ಬೇಕು ಅಂತ. ಹಂಗಾಗಿ ಬಂದೆ. ಆಗಲಿ, ಹೆಣ್ಮಕ್ಳಿಗೆ ತಾಯಿ ದಿಕ್ಲು ಅನ್ನೋದು ಹೆಚ್ಚು. ಈ ವಯಸ್ಸಿಗೆ ನಮ್ಮ ತಾಯಿನೇ ಜ್ಞಾನ ಆದರೆ ಇದು ದುಃಖ ಬರ್ತದೆ, ನಿಂಗೆ ಬರಲ್ಲನು. ಆಗಲಿ, ಸುಧಾರಿಸ್ಕೋಬೇಕು ನೋಡೋಣ. ನಾ ಇನ್ನೊಂದು 2 ದಿನ ಬರ್ತೀನಿ ಬರ್ತೀನಿ. ಒಂದೆರಡು ದಿನಕ್ಕೆ ನಮ್ಮ ಮನೆಗೂ ಬರ್ಬೋದು ನೀನು. ಎಲ್ಲ ಇವೆಲ್ಲ ಒಂದು ಬಗೆ ಹರಿಲಿ ಅಂಕ ತಡಿ.
ಇಲ್ಲ ಪಾರ್ವತತ್ತೆ, ಇಲ್ಲ, ಹಾಗೇನಿಲ್ಲ, ನನಗೂ ಗೊತ್ತಾಗ್ತದೆ ನಿಮಗೆಲ್ಲ ಬರೋಕ್ಕಾಗಲ್ಲ, ಇಷ್ಟು ಬಂದಿದ್ದೇ ಹೆಚ್ಚು. ನಾನೇ ನತದೃಷ್ಟೆ ಬಿಡಿ, ಎಲ್ಲ ಕಡೆನೂ ನಂಗೆ ಹಿಂಗೆ ಆಗ್ತದೆ ಪಾರ್ವತತ್ತೆ. ನನ್ನ ದಸೆಯಿಂದ ಅಪ್ಪಗೂ ತೊಂದರೆ ಪಾಪ. ನಾನಿಲ್ದಿದ್ರೆ ಅವ್ರು ಆರಾಮಾಗಿರ್ತಿದ್ರು. ಅಲ್ಲಿ ಹೋದಲ್ಲೂ ನಂಗೆ ಸರಿಯಾಗಿರೋಕ್ಕಾಗಲ್ಲ. ಈಗ ಅನ್ನಿಸ್ತದೆ ನಾನು ಸುಮ್ಮನೆ ಬಿಟ್ಟು ಬಂದಿದ್ದೆ ತಪ್ಪಾತೇನೋ ಅಂತ. ಆದರೆ ಅಲ್ಲಿರೋಕ್ಕೂ ಆಗ್ತಿರ್ಲ ಅತ್ತೆ. ಅಪ್ಪನ ಜೀವನ ಇನ್ನೂ ಕಷ್ಟ ಆಗ್ತಿತ್ತು. ಆಮೇಲೆ ನನ್ನ ಬೀದಿಗೆ ತಳ್ಳಿಬಿಡ್ತಿದ್ರೇನೋ, ಅದಕ್ಕಾಗಿ ಬಂದೆ ನಾನಿಲ್ಲಿಗೆ. ಹೋಗ್ಲಿ ಬಿಡಿ ಪಾರ್ವತತ್ತೆ, ಬಂದ್ರಲ್ಲ ಒಂದಿನ, ನಂಗೆ ಅದೇ ಖುಷಿ. ಬೇಜಾರು ಮಾಡ್ಕೊಬೇಡಿ ನಾನು ಅತ್ತೆ ಅಂತ ಆತ.
ಇಲ್ಲೇ ಮಗನೇ, ಇಲ್ಲ, ಬೇಜಾರಿ ಅಂತಕ್ಕೆ ಮಾಡ್ಕಿತೀನಿ ಹೇಳು, ಬೇಜಾರಿ ಅಂತಕ್ಕೆ ಮಾಡ್ಕಿತೀನಿ. ನಾನೇನು ಮಕ್ಳು ಮರಿ ಕಂಡಳಲ್ಲನು ಹೇಳು. ಗಾಚರ್ ಕೆಟ್ಟಿದ್ದು ಅಲ್ಲ, ಎಂಥದ್ದು ಅಲ್ಲ, ಬಿಟ್ಟು ಬಂದಿದ್ದು ಒಳ್ಳೇದೇ ಆಯ್ತು. ನಿನ್ನಂಥ ಬಂಗಾರದಂಗಿದ್ದ ಮಗಳ ಕೈಲಿ ಸಂಸಾರ ಮಾಡ್ಕೊಂಡೆ ಇದ್ದವ ಅವ ಏನು ಇದು ಮಾಡವಲ್ಲ. ಅಂದ್ರೆಲ್ಲ ಮಗಳದಿಯಲ್ಲ ಮಗಳದಿಯಲ್ಲ ಮಗನೇ, 4 ವರ್ಷ ಮಗಳು ದೊಡ್ಡ ಆಗ್ತದೆ, ನಿನ್ನ ಜೊತೆ ಹಿಂದೆ ಮುಂದೆ ಓಡಾಡ್ತಿರ್ತದಲ್ಲ, ಅವಾಗ ಯಾವುದಕ್ಕೂ ಆಗಲ್ಲ ನೋಡು. ಅಲ್ಲಿ ತನಕ ಅವ್ನು ಸುಧಾರಿಸ್ಕೆ ಹೆಂಗಾರು ಮಾಡಿ ನೋಡೋಣ. ಎಂತಕ್ಕೂ ಇದ್ರ ಮಧ್ಯೆ ಹಿಂಗೊಂದು ಹಾಕಿ ಕೂತದಲ್ಲ, ಇದೊಂದು ಸಮ ಆಗಲಿ, ಆತದೆ, ಎಲ್ಲ ಆತದೆ.
ಒಂದೊಂದು ಸರಿ ನಂಗೆ ಅದು ಭಯ ಆಗುತ್ತೆ ಪಾರ್ವತತ್ತೆ. ನಾನು ಗ್ರಾಚಾರ ಕೆಟ್ಟವಳಲ್ಲ, ಕೊನೆಗೆ ನನ್ನ ಮಗಳಿಗೂ ಎಲ್ಲಿ ನನ್ನಿಂದ ತೊಂದರೆ ಆಗಿಬಿಡುತ್ತೇನೋ ಅಂತ ಅದೆಲ್ಲ ಯೋಚನೆ ಮಾಡಿದಾಗ ಭಾಳ ಬೇಜಾರಾಗತ್ತೆ ನನಗೆ.
ಅವಳಿಗೆ ಯಾರೂ ಇಲ್ಲಲ್ಲ. ನಂಗಾರು ಈಗ ಜೊತೆಗೆ ಅಪ್ಪ ಅದಾರೆ, ಮಗಳಿಗೆ ಯಾರದಾರೆ ಹೇಳಿ?
ಹಾ ತಾಯಿ ರಮ್ಯಾ, ಎಂತಕ್ಕೆ ಹಂಗೆ ಇದು ಮಾಡ್ತೀಯ? ಮಗಳಿಗೆ ಯಾರಿಲ್ಲ ಅನ್ನಂಗೆ ಏನಾಗೆ ನೀ ಎಲ್ಲಿಗೆ ಹೋಗ್ತೀಯ? ನೀ ಇಲ್ಲ ಹಿಂಗೆ ಮಾಡೇ ಒಂದು ಧೈರ್ಯ ಕೆಡ್ಸ್ಕೊಳೋದು ಅನ್ನೋದು ನೋಡು. ಹಿಂಗಿದ್ದೆಲ್ಲ ಮಗಳಿದ್ರೆ ಹೇಳ್ಬೇಡ, ಸುಮ್ಮನಿದ್ದು ಬಿಡು. ಅಪ್ಪನು ನೀನೇ, ಅವನು ನೀನೇ. ಒಂದು ಗಟ್ಟಿ ನಿರ್ಧಾರ ಅಂತ ಮಾಡಿದ್ಮೇಲೆ ಮತ್ತೆ ಜ್ಞಾನ ಮಾಡ್ಬಾರ್ದು, ಅಯ್ಯೋ ಹಂಗಾತನೋ ಹಿಂಗಾತನೋ ಅಂತ. ಏನೂ ಇದು ಮಾಡಬೇಡ, ಏನಾಗೋದು ಇಲ್ಲ, ನಾವೆಲ್ಲ ಇದ್ದೀವಿ, ಯಾರು ಇಲ್ಲ ಅಂತ ಯಾಕೆ ತಿಳ್ಕೊತೀನಿ ನನ್ನ ಹೇಳ. ಸೀತ್ನು ಬರ್ತದೆ ಒಂದಿನ ಯಾವ ಥರ. ನಾ ಬರ್ತೀನಿ, ನಾನು ಇನ್ನೊಂದು 4 ದಿನ ನಾನು ಬರ್ತೀನಿ. ತಲೆ ಬಿಸಿ ಮಾಡ್ಕೋಬೇಡ ಮಗನೇ, ಅಳ್ಬೇಡ ಅಳ್ಬೇಡ, ಧೈರ್ಯ ಕೇಳಬಾರ್ದು ಮಗನೇ ಯಾವತ್ತೂ. ನೀ ಧೈರ್ಯ ಕೆಟ್ಟರೆ ಅಪ್ಪ ಮತ್ತು ಇದಾತಾರೆ. ಹೇಳು ಹೇಳು, ಲಡ್ಕ ಹಾಪಿನ ಕಾಸು ಹೇಳು, ಅಪ್ಪನ ಎಬ್ಸು.